ನನ್ನ ತುಂಬ ಜನ ಕಲಾವಿದರು ಇದ್ರಲ್ಲಿ ಮಾ ಇದರಲ್ಲಿ ಮಾಡಿ ಹೋಗಿದ್ದಾರೆ. ಬಟ್ ಎಲ್ಲರೂ ಇನ್ನೊಂದು ಸಾರಿ ನಾನು ಟೀಸರ್ ಅಥವಾ ಟ್ರೈಲರ್ ಟೈಮಲ್ಲಿ ಎಲ್ಲರೂ ಪ್ರತಿಯೊಬ್ಬರನ್ನೂ ಕೂಡ ಕರೆಯೋ ಪ್ರಯತ್ನ ಮಾಡ್ತೀವಿ. ಸೊ ನಮ್ಮ ಈ ಸುದೀರ್ಘ ಪ್ರಯಾಣದಲ್ಲಿ ಸೊ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಮತ್ತು ಪ್ರತಿಯೊಬ್ಬ ಆರ್ಟಿಸ್ಟ್ ಕೂಡ, ಅಂದರೆ ನಮ್ಮ ಸಿನಿಮಾದಲ್ಲಿ ತುಂಬ ಜನ ಆರ್ಟಿಸ್ಟ್ಸು ಮತ್ತು ಟೆಕ್ನಿಷಿಯನ್ಸು ಟೆಕ್ನಿಷಿಯನ್ಸು ಪಾಲ್ಗೊಂಡಿದ್ದರು. ಸೊ ನಮ್ಮ ಇವರು ಉದಯ್ ಲೀಲಾ ಡಿ ಒ ಪಿ ಆಗಿರ್ಬೋದು, ಕೊರಿಯೋಗ್ರಾಫರ್ಸು ನಮ್ಮ ಭೂಷಣ್ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಫೈಟ್ ಮಾಸ್ಟರ್ ರವಿವರ್ಮ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಅರ್ಜುನ್ ಅವರಾಗಿರ್ಬೋದು, ಅದಾದಮೇಲೆ ನರಸಿಂಹ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಸೊ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಈ ಸಿನಿಮಾದಲ್ಲಿ ತುಂಬ ಜನ ಟೆಕ್ನಿಷಿಯನ್ಸು ಒಂದು ದೊಡ್ಡ ಮಟ್ಟದ ಇದನ್ನು ಮಾಡಿ ಹೋಗಿದ್ದಾರೆ, ಕಾಂಟ್ರಿಬ್ಯೂಷನ್ನ ಮಾಡಿದ್ದಾರೆ ಈ ಸಿನಿಮಾಗೆ. ಸೊ ಸಿನಿಮಾ ಸಕ್ಸಸ್ಸಿಗೆ ನಿಮ್ಮ ಪ್ರೀತಿ ಮತ್ತು ವಿಶ್ವಾಸ ಬೇಕು. ಸೊ ಮುಂದಿನದನ್ನು ನಮ್ಮ ಎಲ್ಲ ಟೀಮ್ ಮಾತಾಡ್ತಾರೆ. ಮತ್ತೇನಾದ್ರು ಎಕ್ಸ್ಟ್ರಾ ವಿಷಯ ಇದ್ದರೆ ನಾನು ಆಮೇಲೆ ಮಾತಾಡ್ತೀನಿ. ದಯವಿಟ್ಟು ಸರ್. ಇದು ಆ್ಯಕ್ಚುಲು ಇಲ್ಲಿ ಇದೊಂದು ಹಳ್ಳಿ. ಸೊ ಇದೊಂದು ಹಳ್ಳಿ ಬ್ಯಾಕ್ಡ್ರಾಪಲ್ಲಿ ಇಲ್ಲೊಂದು ಗಣೇಶೋತ್ಸವ ನಡೀತಾ ಇದೆ. ಶಿಶಿಲೆ ಅಂತ ಒಂದು ಊರು ಇದು. ಆ್ಯಕ್ಚುಲು ಇದು ಕುದುರೆಮುಖ ಬ್ಯಾಕ್ಡ್ರಾಪಲ್ಲಿ ನಡೆಯುವಂಥದ್ದು. ಸೊ ಅಲ್ಲೆಲ್ಲ ಶೂಟ್ ಮಾಡಾಗಿದೆ. ಇದು ಫೈನಲ್ ಕುಂಬಳಕಾಯಿಗೆ ಅಂತ ಬೆಂಗಳೂರಲ್ಲಿ ಇಟ್ಕೊಂಡಿದ್ದೀವಿ, ಎಲ್ಲರನ್ನೂ ಕರೆಸ್ಬೇಕು ಅನ್ನೋ ಉದ್ದೇಶಕ್ಕೆ. ಸೊ ಇಲ್ಲಿ ಒಂದು ಗಣೇಶೋತ್ಸವ ನಡೀತಾ ಇದೆ. ಗಣೇಶೋತ್ಸವದಲ್ಲಿ ನಮ್ಮ ಸಿನಿಮಾದ PruthviAmbaar ಅವರ ಇಂಟ್ರಡಕ್ಷನ್ ನಡೀತಾ ಇದೆ. ಸಿನಿಮಾದ ಒಳಗಡೆ ರಾಮ್ ಅನ್ನೋ ಕ್ಯಾರೆಕ್ಟ್ರು ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ನಡೀತಾ ಇದೆ. ಏನು ಸರ್?
ಎಷ್ಟು ದಿನ ಶೂಟಿಂಗ್ ಆಗಿದೆ?
ಸೆವೆಂಟಿ ಫೈವ್ ಡೇಸ್.
ಶೂಟಿಂಗ್ ಎಪ್ಪತ್ತೈದು ದಿನ ಆಗಿದೆ. ಹಾಂ
ಎಲ್ಲೆಲ್ಲಿ ಮಾಡಿದೆ?
ಸರ್, ನಾನು ಸೆವೆಂಟಿ ಫೈವ್ ಡೇಸ್ ಆಗಿದೆ. ಬೆಂಗಳೂರಿಂದ ಸ್ಟಾರ್ಟ್ ಮಾಡಿದ್ದೀವಿ. ಬೆಂಗಳೂರಿಂದ ಸ್ಟಾರ್ಟ್ ಮಾಡಿ ಬೆಂಗಳೂರು, ಮೈಸೂರು, ಅದಾದಮೇಲೆ ಕುದುರೆಮುಖ, ಕುದುರೆಮುಖದಿಂದ ಅದಾದಮೇಲೆ ಮಡಿಕೇರಿ ಮಾಡಿದ್ದೀವಿ, ಆಮೇಲೆ ಕಳಸ ಮಾಡಿದ್ದೀವಿ, ಹೊರನಾಡು ಮಾಡಿದ್ದೀವಿ, ಕನ್ಯಾಕುಮಾರಿ ಮಾಡಿದ್ದೀವಿ.
ಕಳಸ. ಹಾವೇರಿ.
ಸೊ ಕಂಪ್ಲೀಟ್ ಅದೊಂದು ಜರ್ನಿ ಹೆಂಗೆ ಅಂದರೆ, I think ನಾನು ನಾರ್ತ್ ಕರ್ನಾಟಕ ಸ್ವಲ್ಪ ಭಾಗ ಬಿಟ್ಟು ಮಲೆನಾಡಲ್ಲಿ ಎಲ್ಲಿ ಮಾಡಿಲ್ಲ ಅಂತ ಹುಡುಕಬೇಕಾಗಿದೆ ಅದಕ್ಕೆ.
ಹ್ಞೂ ಹ್ಞೂ ಹಾವೇರಿ.
ಸೊ ಕಂಪ್ಲೀಟ್ ಅಷ್ಟು ಇದರನ್ನು ಮಾಡಿದ್ದೀವಿ ಅದಕ್ಕೆ. ಸೊ ನಮಗೆ ಮೇಜರ್ ಪೋರ್ಷನ್ನ ಕನ್ಯಾಕುಮಾರಿಯಲ್ಲಿ ಮಾಡಿದ್ದೀವಿ ಸರ್. ರೈನು ಬೇಕಾದಾಗ ನಾವೆಲ್ಲ ಅದನ್ನು ಮಾ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಕೆಲವೊಂದು ಟೈಮಲ್ಲಿ ನಮಗೆ ನಾವೇನು ಯಾವ್ಯಾವ ಕ್ಲೈಮೇಟ್ ಅಂದ್ಕೊಂಡಿದ್ವಿ ಆ ಕ್ಲೈಮೇಟಿಗೆ ನಾವು ಆ ಆ ಸೀಸನ್ನಿಗೆ ಶೂಟ್ ಹೋಗಿದ್ದೀವಿ. ನಮಗೆ ಫಾರ್ ಎಕ್ಸಾಂಪಲ್ ಈಗ ನಮ್ಮ Pramod ಪೋರ್ಷನ್ ಮಾಡುವಾಗ ನಾವು ಮೈಸೂರಲ್ಲಿ ಮಾಡ್ತಾಯಿದ್ವಿ, ಕಾಲೇಜ್ ಪೋರ್ಷನೆಲ್ಲ ಮಾಡುವಾಗ. ಅದಾದಮೇಲೆ ಬೆಂಗಳೂರಲ್ಲಿ ಮಾಡ್ತಾಯಿದ್ವಿ. ಆಮೇಲೆ ಬ್ರೇಕ್ ಆಯಿತು. ಬ್ರೇಕ್ ಆದಮೇಲೆ ಪೃಥ್ವಿಯವ್ರ ಪೋರ್ಷನ್ ಮಾಡುವಾಗ ಸೊ ನಮಗೆ ಸ್ವಲ್ಪ ವಿಲೇಜ್ ಬ್ಯಾಕ್ಡ್ರಾಪ್ ಬೇಕಾಗಿತ್ತು. ವಿಲೇಜ್ ಬ್ಯಾಕ್ಡ್ರಾಪ್ ಬೇಕಾದಾಗ ನಾವು ಈ ಸ್ವಲ್ಪ ಮಲೆನಾಡು ಸೈಡಲ್ಲಿ ಹೋಗ್ಬೇಕಾಗಿತ್ತು. ಹಾಗಾಗಿ ರೈನ್ ನೋಡಿಕೊಂಡು, ಸೊ ರೈನ್ ಸ್ವಲ್ಪ ಗ್ರೀನರಿ ಎಲ್ಲ ನೋಡಿಕೊಂಡು ಆ ಟೈಮಲ್ಲಿ ಟೈಮಲ್ಲೇ ಅಲ್ಲಿ ಹೋಗಿ ಪ್ರತಿಯೊಂದು ಅಂದರೆ ನಮಗೆ ಯಾವ ಇದನ್ನು ಬೇಕು, ಸೊ ಯಾವ ಪೋರ್ಷನಲ್ಲಿ ಯಾವ ಟೈಮಲ್ಲಿ ಶೂಟ್ ಮಾಡಬೇಕು, ಏನು ಮಾಡಬೇಕು, ಸೊ ಅದನ್ನು ಪ್ರತಿಯೊಂದು ಕೂಡ ಅಷ್ಟು ಗ್ಯಾಪ್ ತೊಗೊಂಡೇ ಅಷ್ಟು ಹೋಮ್ವರ್ಕ್ ಮಾಡಿ ಮತ್ತು ಅಷ್ಟು ಆ ಲೊಕೇಶನ್ನೆಲ್ಲ ನೋಡಿಕೊಂಡು ಮಾಡ್ತಾ ಬಂದಿದ್ದೀವಿ. ಪ್ರತಿಯೊಂದಕ್ಕೂ ಸಪೋರ್ಟಿವ್. ಇವತ್ತು ನಾವು ಇಲ್ಲಿ ಕೂತಿರೋದು ಕಾರಣ ಅಂದರೆ ನಮ್ಮ ಮುನೇಗೌಡ ಸರ್, ಅಂದರೆ ಪ್ರೊಡ್ಯೂಸರೇ. ಪ್ರತಿಯೊಂದು ನಾನು ಎಪ್ಪತ್ತೈದು ದಿನ ಶೂಟಿಂಗ್ ಮಾಡಿದರೂ ಕೂಡ ಸೆವೆಂಟಿ ಫೈವ್ ಡೇಸ್ ನಾನು ಯಾವುದೇ ಎಕ್ವಿಪ್ಮೆಂಟ್ಸ್ ತೊಗೊಂಡ್ರು ಕೂಡ, ಅಂದರೆ ಎಷ್ಟೇ ರಿಚಾಗಿ ಬರಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಎಷ್ಟಿತ್ತು ಅಂತ ಹೇಳಿದರೆ, ಎಲ್ಲೂ ಕೂಡ ಅವರು ಯಾವುದೇ ಬಜೆಟ್ ವಿಚಾರದಲ್ಲಾಗಿರ್ಬೋದು, ನಾನು ಮಾಡಿರೋ ಡೇಸ್ ವಿಚಾರದಲ್ಲಾಗಿರ್ಬೋದು, ಎಲ್ಲೂ ಕೂಡ ಯಾವತ್ತೂ ಕೂಡ ಒಂದು ಪಿನ್ ಪಾಯಿಂಟಲ್ಲಿ ಯಾಕೆ ಮಾಡ್ತಿದ್ದೀರಾ, ಇಷ್ಟ್ಯಾಕೆ ಮಾಡ್ತಾಯಿದ್ದೀರಾ, ಏನು ಯಾವತ್ತೂ ಕೇಳಲಿಲ್ಲ ಅದಕ್ಕೆ. ಸೊ ಎಲ್ಲದಕ್ಕೂ ಸಪೋರ್ಟಿವ್ ಮಾಡಿ ಗಿರೀಶ್, ಸಿನಿಮಾ ಚೆನ್ನಾಗಿ ಬರ್ಬೇಕು, ಸಿನಿಮಾ ಚೆನ್ನಾಗಿ ಬರ್ಬೇಕು. ಒಂದೇ ಮಾತು ಅವ್ರು ಹೇಳ್ತಾ ಇದ್ದಿದ್ದು, ಸಿನಿಮಾ ಚೆನ್ನಾಗಿ ಬರಬೇಕು. ನನ್ನ ಬಲವಾದ ನಂಬಿಕೆ ಈ ಸಿನಿಮಾ. ನಾನು ಹಿಂದೆ ಒಂದು ಮಾತು ಹೇಳ್ತಾ ಇದ್ದೆ, ನಾನು ಗೊತ್ತಿಲ್ಲ ನಾನು ಸಿನಿಮಾ ಮಾಡಿದ್ದೀನಿ ಅಂತ ರಾಜರು ಮಾಡಿದಾಗ, ಬಟ್ ಇವತ್ತು ಹೇಳ್ತಾ ಇದ್ದೀನಿ ಸಿನಿಮಾ ತುಂಬ ಚೆನ್ನಾಗಿರುತ್ತೆ. ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರಾ ಅದಕ್ಕಿಂತ ಒಂದು ಒಂದು ಲೆವೆಲ್ ಸಿನಿಮಾ ಬೇರೆ ಥರ ಇರುತ್ತೆ. ಸೊ ಆ ಸಿನಿಮಾ ಕಥೆನೇ ಆ್ಯಕ್ಚುಲ್ ಇವರಿಬ್ಬರು ಒಪ್ಕೊಳ್ಳೋಕೆ ಕಾರಣ.